ನಾನು ಲಕ್ಷ್ಮಣ್ ಗೌಡ ಅಂತ ಹೆಸರು ಚೇಂಜ್ ಮಾಡ್ಕೊಂಡಿಲ್ಲ. ಒಂದಷ್ಟು ನನ್ನ ಸ್ನೇಹಿತರು ಲಕ್ಷ್ಮಣ್ ಗೌಡ ಅಂತ ಇಟ್ಕೊಳ್ಳಿ ಅಂತ ಹೇಳಿದ್ದಾರೆ. ಯಾಕೆಂದರೆ ಸಾವಿರದ ಒಂಬೈನೂರ ಎಪ್ಪತ್ತೇಳರ ನಂತರ ಎಪ್ಪತ್ತೇಳನೇ ಇಸ್ವಿನಲ್ಲಿ ತುಳಸಿದಾಸಪ್ಪ ಅಂತ ಒಕ್ಕಲಿಗ ಸಮುದಾಯಕ್ಕೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟಿತ್ತು. ಅದಾದ ನಂತರ ನಲವತ್ತೇಳು ವರ್ಷದ ನಂತರ ಒಕ್ಕಲಿಗ ಸಮುದಾಯಕ್ಕೆ ನನಗೆ ಟಿಕೆಟ್ ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷ. ಪ್ರತಾಪ್ ಸಿಂಹ ಪಾಪ ನಿರಂತರವಾಗಿ ಹತ್ತು ವರ್ಷ ಇದ್ರವರು. ಅವ್ರಿಗೆ ಯಾಕೆ ಟಿಕೆಟ್ ತಪ್ಪಿಸಿದ್ರು ಅನ್ನುವಂಥದ್ದು ಬಿ ಜೆ ಪಿಯವರೇ ಸ್ಪಷ್ಟೀಕರಣ ಕೊಡಬೇಕು. ಪ್ರತಾಪ್ ಸಿಂಹ ಅವರು ಅಟ್ಲೀಸ್ಟ್ ಹೇಳುವಂಥ ಕೆಲಸ ಮಾಡಬೇಕು. ಸೊ ಈ ಸಮುದಾಯವನ್ನು ತುಳಿಯುವಂಥ ಕೆಲಸವನ್ನು ಬಿ ಜೆ ಪಿಯವರು ಮಾಡಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಸದಾನಂದ ಗೌಡರಿಗೆ ಟಿಕೆಟ್ ತಪ್ಪಿಸಿರು, ಪ್ರತಾಪ್ ಸಿಂಹನಿಗೆ ಟಿಕೆಟ್ ಕೊಡಲಿಲ್ಲ, ಸಿ ಟಿ ರವಿಯವ್ರಿಗೆ ಟಿಕೆಟ್ ಕೊಡಲಿಲ್ಲ, ಶೋಭಾ ಕರಂದ್ಲಾಜೆ ಅವ್ರನ್ನ ಪಾಪ ಎಲ್ಲ ಕಡೆನೂ ಅಪೋಸಿಷನ್ ಇರುವಂಥ ಜಾಗಕ್ಕೆ ತಗೊಂಡೋಗಿ ಬಿಟ್ಟಿದ್ದಾರೆ. ಸೊ ಈ ಥರ ಗೋ ಬ್ಯಾಕ್ ಅನ್ನುವಂಥ ಚಳುವಳಿ ಮಾಡುವಂಥ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಸೊ ಇದಕ್ಕೆ ಈ ಈ ಇದಕ್ಕಾಗಿ ನಾನು ಜಾತಿ ಮಾಡ್ತಾ ಇಲ್ಲ, ಜ ನಾನು ನಾನು ನನ್ನ ಆದಿಯಾಗಿ ಕೇಳ್ತಾ ಇದ್ದೀನಿ. ಯಾಕೆ ನಾವು ಪ್ರತಾಪ್ ಸಿಂಹ ಅವರು ನನ್ನ ಎದುರಾಳಿ ಆಗ್ತಾರೆ ಅಂತ ಭಾಳ ಶ್ರಮಪಟ್ಟು ನಮ್ಮ ಹೈಕಮಾಂಡ್ಗೆ ಒಪ್ಪಿಸಿ ಅವ್ರನ್ನ ಮನ ಮನಸ್ಥಿತಿನ ಓಲೈಸಿ ನಾನು ಟಿಕೆಟ್ ತಗೊಂಬಂದೆ. ಫೀಲ್ಡಲ್ಲಿ ಅವರೇ ಇಲ್ದಂಗೆ ಆಗೋದ್ರು. ಇದು ನಮಗೆ ಭಾಳ ಬೇಸರ ಆಗ್ತಾ ಇದೆ. ಸೊ ಪ್ರತಾಪ್ ಸಿಂಹ ಅವ್ರ ವಿರುದ್ಧ ನನಗೇನು ವೈಯಕ್ತಿಕವಾಗಿ ಏನಿಲ್ಲ. ರಾಜ್ಯ ರಾಜ ರಾಜಕೀಯವಾಗಿ ಅವರೊಂದಷ್ಟು ಸುಳ್ಳು ಹೇಳುಗಳದ್ದು ಹೇಳ್ತಾ ಇರೋದನ್ನು ನಾನು ನಿಜ ಅನ್ನುವಂಥದ್ದು ಹೇಳಿಸುವಂಥ ಕೆಲಸವನ್ನು ಹೇಳುವಂಥ ಕೆಲಸವನ್ನು ಮಾಡ್ತಿದ್ದೆ ಅಷ್ಟೇ, ಇನ್ನೇನು ಬೇರೆ ಇಲ್ಲ. ನಾನು ಈಗಲೂ ಕೂಡ ನನ್ನ ಹೆಸರು ಎಂ ಲಕ್ಷ್ಮಣನೇ. ಜನಗಳು ಒಂದಷ್ಟು ಲಕ್ಷ್ಮಣ್ ಗೌಡ ಅಂತ ಇಟ್ಕೊ ಅಂತ ಹೇಳಿದರು. ನಾನು ಯಾವುದೇ ಕಾರಣಕ್ಕೂ ಜಾತ್ಯತೀತ ನಿಲುವನ್ನು ಪಾಲಿಸುವಂಥ ವ್ಯಕ್ತಿ. ಎಂ ಲಕ್ಷ್ಮಣ್ ನಮ್ದಷ್ಟು ಜನ ಲಕ್ಷ್ಮಣ್ ಗೌಡ ಅಂತ ಕರೀತಾ ಇದ್ದಾರೆ. ಕರೆದ್ರೆ ನನಗೇನು ಅಭ್ಯಂತರ ಇಲ್ಲ, ನಾನು ಒಕ್ಕಲಿಗ ಸಮುದಾಯಕ್ಕೆ ಸೇರಿದು.